ಹಲೋ, ಮಧು ಬಂಗಾರಪ್ಪನವರ ಮಾತಾಡೋದು? <laughs> ನಮಸ್ಕಾರ, ನಾನು ಅಂಬಾರ್ಗುಡ್ಡದ ಬೀರ್ನಾಯಕರು ಮಾತಾಡೋದು. ಆರಾಮಿರ್ಬೇಕಲ್ಲ? <laughs> ಏನಿಲ್ಲ, ಒಂದ್ ಎರಡು ಮಾತಾಡೋದಿತ್ತು, ಅದಕ್ಕೆ ಫೋನ್ ಮಾಡಿದೆ. <laughs> ನಮಸ್ಕಾರ ನಮಸ್ಕಾರ. ಈಗ ನಿನ್ನೆ ನಮ್ಮ ತುಮ್ರಿ ಶಾಲೆಗೆ ಹೋಗಿದೆ. ಅಲ್ಲಿ ನಮ್ಮ ಶೆಟ್ರು ಸಿಕ್ಕಿದ್ರು, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು. ಇಂಗ್ಲಿಷ್ ಮೀಡಿಯಂ ಶಾಲೆ ಓಪನ್ ಆಗೈತೆ, ಆದ್ರೆ ಶಾಲೆಗಿನ್ನೂ ಪುಸ್ತಕ ಬರಲ್ಲ ಅಂತಿದ್ರು. ಎನ್ವಿರಾನ್ಮೆಂಟ್ ಸೈನ್ಸ್ ಬರಲ್ಲ, ಸೈನ್ಸ್ ಪುಸ್ತಕ ಬರಲ್ಲ, ಇನ್ನೊಂದು ಯಾವುದೋ ಅಂದ್ರಪ್ಪ. ಪುಸ್ತಕ ಬರಲ್ಲ ಬೀರ್ನಾಯ್ಕ್ರೆ, ಚೂರು ಮಿನಿಸ್ಟ್ರಿ ಹೇಳಬೇಕಿತ್ತು ಅಂತ ಹೇಳಿದ್ರು. <laughs> ಅದಕ್ಕಾಗಿ ಫೋನ್ ತಗೊಂಡೆ. ಆ ಹಾ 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 ಹಾ. ಆದ್ರೆ ಇವೆಲ್ಲ ನೀವು ಸ್ವಾತಂತ್ರ್ಯ ದಿನಾಚರಣೆ ಟೈಮಿಗೆ ಇಲಾಖೆಯವರು ಪ್ರಿಂಟ್ ಆಗಲ್ಲ, ಮತ್ತೊಂದಾಟು ಇನ್ನೊಂದಾಟು ಅಂತ ಹೇಳಿದ್ರೆ ಜನರು ಒಪ್ಕೋತಾರೇನೋ? ಗಾಂಧಿ ಜಯಂತಿ ಬಂತು, ಮುಂದಿನ ವಾರ ಮಿಡ್ ಟರ್ಮ್ ಎಕ್ಸಾಮ್ ಶುರು ಆಗೈತಪ್ಪ, ಇನ್ನೂ ಪುಸ್ತಕ ಸಿಗಲ್ಲ ಅಂದ್ರೆ ಆರನೇ ಕ್ಲಾಸಾಗೆ, ಓಯ್, ಆರನೇ ಕ್ಲಾಸಾಗೆ 9 ಜನ ಮಕ್ಕಳು ಇದ್ದಾರಂತೆ ತುಮ್ರಿ ಶಾಲೆಯಲ್ಲಿ. 3 ಪುಸ್ತಕ ಬಂದೈತಂತೆ. ಅವ್ರು ಯಾರಿಗೊಬ್ರು ಫೋನ್ ಮಾಡಿ ಕೇಳಿದೆ ಆಫೀಸರಿಗೆ, ಇಲ್ಲ ಇಡೀ ಸಾಗರ ತಾಲೂಕಿಗೆ ಹಿಂಗೈತೆ, ರಾಜ್ಯಾದ್ಯಂತನೂ ಹಿಂಗೆ ಐತೆ, ಪುಸ್ತಕ ಶಾರ್ಟೇಜ್ ಇದೆ ಸರ್, ಪ್ರಿಂಟ್ ಆಗ್ತಾ ಇದೆ ಅಂತಾರೆ. ಹಂಗಾರೆ ಪ್ರಿಂಟ್ ಮಾಡಕ್ಕೆ ಎಷ್ಟು ದಿವಸ ಬೇಕು ಅಂತ. ಹುಡ್ರಿಗೆ ಹಂಗ್ ಮಾಡ್ರ ಆಟ. 9 ಜನ ಮಕ್ಕಳಿಗೆ 6 ಪುಸ್ತಕ ಕೊಟ್ಟ ಅದೇನು ಉಪ್ಪಿನಕಾಯ? ಹಿಂಗಾಗ್ಬಿಟ್ರೆ ಹೆಂಗೆ ಅಂತ. ನಾವೆಲ್ಲ ನಿಮ್ಮ ಅಪ್ಪರ ಕಾಲದಿಂದ ಜೊತೆಗಿದ್ದರು. ಆ ಸಲಿಗೆಲಿ ಒಂದು ಫೋನ್ ತಗೊಂಡೆ, ಒಂದು ಮಾತು ಒಂದು ಗಯ ನಿಮ್ಗೆ ಹೇಳೋಣ ಅಂತ ಹೇಳಿ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ನಾವೆಲ್ಲ ಚೇರ್ಮನ್ರಾದ ಕಾಲದಾಗೆ ಶಾಲೆಗಿರ್ಲಿ ಅಂತ 1-2 ಎಕರೆ ಪ್ಲಾಂಟೇಶನ್ ಮಾಡಿದೆವು. ಪ್ಲಾಂಟೇಶನ್ ಮಾಡಿ ಆಕಾಶ ಗಿಡ ನೆಟ್ಟಿದೆವು. ನಮ್ಮ ಕರೂರ್ ಬಾರಂಗಿ ಹೋಬಳಿಯಲ್ಲಿ ಒಂದು 15-20 ಶಾಲೆ ನಿಂತವ ಇದ್ದಾವೆ. ಈಗ ಅವು ಬಲ್ ದೊಡ್ಡಕ್ಕಾಗ್ಬಿಟ್ಟಾವೆ. ಕೊಡಿಯೋಣ ಅಂದ್ರೆ ಫಾರೆಸ್ಟ್ ಇಲಾಖೆಯವ್ರ ಕಾಟ ಗೊತ್ತಲ್ಲ, ಅವ್ರ ಜೊತೆ ಉರಿಯಕ್ಕಾಗಲ್ಲ. ಜಾಗ ಮಂಜೂರಾತಿ ಇದ್ದಿದ್ದು ತಗೊಬರ್ರಿ ಅಂತಾರೆ. ಎಲ್ಲಿ ಹುಡ್ಕಕ್ ಹೋಗೋಣ? ಜಾಗ ಮಂಜೂರಾತಿಗೆ ಕಂದಾಯ ಇಲಾಖೆಯವರಿಗೆ ಶಾಲಾಭಿವೃದ್ಧಿ ಸಮಿತಿಯಿಂದ ಅರ್ಜಿ ಕೊಟ್ಟದ್ನ ಅವ್ರು ಕುಂಡೇಡಿ ಹಾಕಕ್ ಕುಟ್ಕೊಂಡಿದ್ದಾರೆ. ಓಯ್, ನಾನ್ ನಿಮ್ಗೆ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕೃಷ್ಣ ಬೈರೇಗೌಡರು ಸೇರ್ಕೊಂಡು ಇಡೀ ರಾಜ್ಯಾದ್ಯಂತ ಈ ಶಾಲೆ, ಸರ್ಕಾರಿ ಶಾಲೆ ಒತ್ತುವರಿ ತೆರವು ಮತ್ತೆ ಮಂಜೂರಾತಿ ಸಂಬಂಧಪಟ್ಟಂತೆ ಒಂದು ಯೋಜನೆ ರೂಪಿಸ್ಬೋದಿತ್ತು ಜಂಟಿಯಾಗಿ ಅಂತ. ಇಲ್ದಿರೆ ಪ್ಲಾಂಟೇಶನ್ ಕಡ್ಕೊ ಹೋಗೋರ್ ಕಡ್ಕೊ ಹೋಗ್ತಾ ಇದ್ದಾರೆ. ನೋಡ್ಕೊಂತ ಕೂತ್ಕೋಬೇಕಾಗತ್ತೆ. ಏನು ಶಾಲೆ ಮೇಷ್ಟ್ರು ಒಂದ್ ಕೆಲಸ, ಅವರಿಗೆ 108 ಕೆಲಸ ಇದೆ, ಇನ್ನು ಪ್ಲಾಂಟೇಶನ್ ಕಾಯ್ಕಂತ ಕುತ್ಕೊಳಕ್ಕಾಗತ್ತಾ? ದುಡಿಯೋ ಟೀಚರ್ಸ್ಗಳು ದುಡಿತಾನೇ ಇದ್ದಾರೆ. BO ಕಚೇರಿಲಿ ಕುತ್ಕೊಂಡು ಅಲ್ಲೇ ಸುತ್ತಾಕರ್ ಬಿಡಿ, ಅವ್ರ ಕತೆ ಅವ್ರ ಕತೆ ಬಿಡಿ. 11 ಗಂಟೆಗೂ BO ಕಚೇರಿಗೆ ಇರ್ತಾರೆ, 3 ಗಂಟೆಗೂ BO ಕಚೇರಿಗೆ ಇರ್ತಾರಪ್ಪ. ಏನ್ ಮಾಡ್ತಾರೋ ಏನೋ, ಅವ್ರಿಗೊಂದು ವಿಚಕ್ಷಣ ದಳ ಮಾಡಕ್ಕತ್ತ ಅಂತನೂ ನೋಡಿ. ಹೋಯ್, <laughs> ಇವಿಷ್ಟು ಹೇಳೋಣ ಅಂತ ಫೋನ್ ಮಾಡಿದೆ. ಚೂರು ಆ ಜಾಗ ಮಂಜೂರಾತಿ ಹಿಂದಿನ ಮಿನಿಸ್ಟ್ರು ಸುರೇಶ್ ಕುಮಾರ್ ಅವ್ರು ತುಮರಿ ಬಂದವಾಗ ಹೇಳಿದೆ, ಇದು ಒಂದು ಸಿಂಗಲ್ ವಿಂಡೋಸ್ ಇದ್ರೊಳಗಡೆ ಇದನ್ನ ವ್ಯವಸ್ಥೆ ಮಾಡಿ ಅಂತ. ಚದುರುವಳ್ಳಿಗೆ ಬಂದಿರು, ಭಾಷಣ ಒಂದು ಚೆನ್ನಾಗಿ ಮಾಡಿ ಹೋದ್ರು ಬಿಟ್ರೆ ಕೆಲಸ ಆಗಲ್ಲ. ನೀವೊಂಚೂರು ಇದ್ರ ಬಗ್ಗೆ ಗಮನ ಹರಿಸಿ ಅಂತ <laughs> ಹೇಳೋಣ ಅಂತ ಫೋನ್ ಮಾಡಿದೆ. ಆರಾಮಿದ್ದೀರಲ್ಲ? <laughs> ಆ ಪುಸ್ತಕದ ಒಂದು ಬೇಗ ಆ ಥರ ವ್ಯವಸ್ಥೆ ಮಾಡಬೇಕು, ಇಲ್ದಿರೆ ಬಹಳ ಕಷ್ಟ ಆಗುತ್ತೆ ಹುಡುಗರಿಗೆ. ಈಗ ನಮ್ ಕತೆ ಏನಾಗ್ಬಿಟ್ಟದಂದ್ರೆ, ಮ್ಯಾಲ ಹೋಗಿದ್ರೆ ಮುಖದ ಮೇಲೆ ಬೀಳ್ತೈತೆ ಅನ್ನಂಗ ಆಗೈತೆ. ಹೇಳಂಗಿಲ್ಲ ಬಿಡಂಗಿಲ್ಲ. ಚೂರು ಅದಕ್ಕಾಗಿ ನಿಮ್ಗೊಂದು ಮಾತು ಹೇಳೋಣ ಅಂತ ಫೋನ್ ತಗೊಂಡೆ. ಬರ್ಲಾ? <laughs> ನಮಸ್ಕಾರ.